ಎಲ್ಲರಿಗೂ ನಮಸ್ಕಾರ. ನಾನು ಶಾಂತ ಭಟ್. ತಂಗಿ, ಊಟ ತಾನೇ? ಹೌದಾ, ಊಟ ಆತಾ? ಎಂತ ಮಾಡಿದಿದ್ದೆ ಇವತ್ತು ಪದಾರ್ಥವ? ಹೌದಾ, ಮಾವಿನಕಾಯಿ ಗೊಜ್ಜು, ಮಗೆಕಾಯಿ ಹುಳಿ, ನುಗ್ಗಿ ಸೊಪ್ಪಿನ ತಂಬುಳಿಯೋ? ಓಹೋ, ಹೌದು. ಈ ಬ್ಯಾಸ್ಗೆಲಿ ಮಗೆಕಾಯಿನೂ ಚಲೋದೆಯ, ಸ್ವಲ್ಪ ತಂಪಾಗ್ತಲೆ. ಕಡೆಗೆ ನುಗ್ಗಿ ಸೊಪ್ಪಿನ ತಂಬುಳಿನೂ ಚಲೋದೇ. ನೋವು ತೆಗಿತಾಡ ಮತ್ತು ನಾಲ್ಕು ಬೋಳ್ಕಾಳು ಆಗ್ತಾವತ್ತಲ್ಲ ನಾವು ತಂಬುಳಿಗೆ. ಕಡೆ ಕ್ಯಾಲ್ಸಿಯಂ ಉರ್ತಡ. ಎಲ್ಲ ಪುಡಿ ಮಾಡಿಕೊಟ್ರು ತಕತ್ಬೇಡ ನುಗ್ಗಿ ಸೊಪ್ಪಿಂದ. ನಮ್ಮ ಕಲಿ ಎಲ್ಲ ಆಗ್ತೋಳು. ನಮ್ಮ ಮನೆ ಖರ್ಚಿಗೆ ಒಂದು ನೆಟ್ಕೊಂಡ್ರೆ ಅದೇ ಮಂಗ ಇಡ್ತೀವಿಲ್ಲ, ಎಂತ ಆಗ್ತಾನ ಅದಕ್ಕೆ. ಹೌದು, ಮಕ್ಕಳ ಮನೆಗೆ ಹೋಗಿ ಬಂದ್ಯೋ? 8 ದಿನ ಉಳ್ಕೊಂಬಂದೆ. ಎಲ್ಲವೂ ಮಗಳು ಮಗ ಎಲ್ಲ ಬೆಂಗಳೂರಿನಲ್ಲೇ ಇದ್ದ. ಹೌದು, ದಿನ ಒಂದೊಂದು ಬದಿ ತಿರುಗೋಲಿ ತನಕ ಟೈಮ್ ಪಾಸ್ ಅದೇ ಗೊತ್ತಾಯಿಲ್ಲ ಹಂಗಾರೆ. ಹೌದಾ? ಹೌದು, ನನಗೂ ಕೆಮ್ಮು ಶುರು ಒಪ್ಪಲಂಕದಿತ್ತು. ಕಡೆ ಸ್ವಲ್ಪ ಕಲ್ಲು ಸಕ್ಕರೆ ತಿಂದೆ ಚೂರು ಚೂರು. ಕೆಮ್ಮು ಶುರು ಆಗ್ತು ನೋಡ್ಕೊಳ್ಳಿ ತನಕನೇ ಒಂಚೂರು ಬಾಯಲ್ಲಿ ಹಾಕ್ಕೊಂಬಿಡು, ಕೆಮ್ಮು ಬತ್ತೇ ಇಲ್ಲ ನೋಡು, ಕಡಿಮೆ ಆಗ್ತು ಸ್ವಲ್ಪ. ನಿನ್ನ ಭಾವಂಗುವ ಹೇಳಿದೆ, ಅವ್ರ ಕಲು ಅವ್ರ ಹತ್ರನೂ ಒಂದು ಕಡ್ಗೆಲಿ ಕಲ್ಲು ಸಕ್ಕರೆ ಹಾಕಿಟ್ಟು ಬಿಡಿದೆ. ಅದೇ ಆಯ್ತು, ಚಲೋ ಕಮ್ಮಿ ಆಯ್ದಲೇ ಹೇಳ್ದು. ಗಂಟ್ಲು ನೋವು ಸಹಿತ ಕಮ್ಮಿ ಆಯ್ತು ಹೇಳ್ದು ನೋಡು. ಹೌದೇ? ಅದಕ್ಕೆ ನಾನು ಒಂದು ತಲೆ ಮುಂಚೆ ರಾತ್ರಿ ಮತ್ತೆ ಎದ್ಕೊ ತಿಪ್ಪಲಾಗ್ತಿರ್ಲಿಲ್ಲ, ಒಂದು ಕಲ್ಲು ಸಕ್ಕರೆ ಇಟ್ಕೊಂಡು ಮನ್ಕೆತ್ತೆ ಒಂದು ಕರಡಿಗೆಲ್ಲ ಹಾಕಿಟ್ಕೊಂಡೆ. ಹೌದು, ಗದ್ದೆ ಬದಿಗೆ ಹೋಗಿ ಬಂದ್ಯೋ? ಇಲ್ಲಿಯೋ ಈಗ ಹೋಗವ? ಓಹೋ, ಹಿತ್ಲೆಲ್ಲ ಎಂತ ಇದ್ದಾನೋ ಇದ್ದಡ ಬಾ ಹೋಯ್ದ್ನ. ಹೌದಾ? ಹೌದು, ಈಗ ಎಷ್ಟು ಸಣ್ಣ ಶಶಿ ಇದ್ದರೂ 8 ದಿನದಲ್ಲಿ ಮಗೆ ಬಳ್ಳಿ ಎಲ್ಲ ಹುಪ್ಪಿ ಇದಾಯೋತು. ನಾವು ನೋಡ್ಲೋಗಿದ್ರೆ ಮತ್ತು ಬ್ಯಾಗ್ ಹೊಬ್ತೆ ಅದು. ಹೌದು, ನೋಡ್ಕ್ಯೋತಿದ್ರು ಬ್ಯಾಗ್ ಹೊಬ್ತೆ ಇಲ್ಲಿ. ಅದಕ್ಕೂ ನಮ್ಮ ನೋಡಿ ನೋಡಿ ಬೇಜಾರು ಬರ್ತದೆ ಅಂತನು. ಅಡ್ಡಿಲ್ಲ ಹಂಗಾರೆ, ಟಾಟಾ.